ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಒಂದು ಚರ್ಚೆ ಸರ್.
ಬಹುಶಃ ನವೆಂಬರ್ ಕ್ರಾಂತಿನೋ ಭ್ರಾಂತಿನೋ ನನಗೆ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ಬಹುಶಃ ಬೇರೆ ಯಾವುದು ಸುದ್ದಿ ಇಲ್ಲ ಅಂತ ಕಾಣ್ತದೆ. ಬಹುಶಃ ಇದೇ ಸುದ್ದಿ ಎಲ್ಲ ಚಾನೆಲ್ಗಳಲ್ಲಿ, ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಇದು ಆಗ್ತಾ ಇದೆ. ಆದರೆ ಒಂದು ಏನೇ ಸರ್ಕಾರದಲ್ಲಿ ಇವತ್ತು ತೀರ್ಮಾನ ಆಗಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಪರಮೋಚ್ಚ ಅಧಿಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಂತಿಮವಾಗಿ ಅವರು ಏನು ತೀರ್ಮಾನ ಮಾಡ್ತಾರೆ, ಅವರು ಏನು ಸೂಚನೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ, ಅದರಂತೆ ಇಲ್ಲಿ ಏನಾಗಬೇಕು ಅದಾಗ್ತದೆ.
ಸೆಂಟ್ರಲ್ ಸಿಗ್ತಾ ಹ್ಞೂ
ಅದರಿಂದ ಮಾಧ್ಯಮಗಳಲ್ಲಿ ಚರ್ಚೆ ಅಥವಾ ವಿಷಯಗಳು ಏನು ಬರ್ತಾ ಇದೆ ಆ ರೀತಿ ನಮ್ಗೆ ಯಾವುದು ಮಾಹಿತಿ ಇಲ್ಲ. ಅದರಿಂದ ಅದು ಏನೇ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತಗೊಂಡ್ರೆ ನಾವೆಲ್ಲ ಅದಕ್ಕೆ ಬದ್ಧವಾಗಿರ್ತೀವಿ.
ಸರ್, ಸುಮಾರು ಜನ ಶಾಸಕರು ಕಾಯ್ತಾ ಇದ್ದಾರೆ ಮಂತ್ರಿ ಆಗೋದಕ್ಕೆ. ನಮ್ಮ ಕೊತ್ತೂರು ಮಂಜುನಾಥ್ ಅವರು ಸರ್ ಅವ್ರನ್ನ ಒಳಗೊಂಡಂತೆ ಸುಮಾರು ಜನ ಶಾ- ಶಾಸಕರು ಕಾಯ್ತಾ ಇದ್ದಾರೆ ಸರ್.
ನೋಡಿ, ಇವತ್ತು ನೂರ ಮೂವತ್ತಾರು ಜನ ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ.
ಹೌದು ಸರ್.
ಒಂದಿಬ್ಬರು ಸ್ವತಂತ್ರವಾಗಿರ್ತಕ್ಕಂಥವ್ರು ಬೆಂಬಲ ಸೂಚಿಸಿದ್ದಾರೆ. ಇವತ್ತು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ, ಎಲ್ಲ ನೂರ ಮೂವತ್ತಾರು ಜನ ಶಾಸಕರು ಮಂತ್ರಿ ಆಗಬೇಕು ಅಂತಕ್ಕಂಥ ಬಯಕೆ ಇರ್ತದೆ ಮತ್ತು ಆಗಬೇಕು ಆಗ್ತಕ್ಕಂಥ ಅರ್ಹತೆ ಕೂಡ ಇರ್ತದೆ. ಅದ್ರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರು ಇರ್ತಾರೆ.
ಹೌದು ಸರ್.
ಎಲ್ಲರಿಗೂ ಇವತ್ತು ನಾವೊಂದು ಮಂತ್ರಿ ಆಗಬೇಕು, ಏನಾದರೂ ನಮ್ಮಿಂದ ಒಳ್ಳೆ ಕೆಲಸ ನನ್ನ ಕ್ಷೇತ್ರಕ್ಕಾಗಬೇಕು ಅಥವಾ ಜಿಲ್ಲೆಗೆ ಅಥವಾ ರಾಜ್ಯಕ್ಕಾಗಬೇಕು ಅಂತಕ್ಕಂಥ ಬಯಕೆ ಇರ್ತಕ್ಕಂಥದ್ದು ತಪ್ಪಲ್ಲ. ಅಂತಿಮವಾಗಿ ಒಂದು ಪಕ್ಷದ ಚೌಕಟ್ಟಿನಲ್ಲಿ ನಾವೇನು ಕೆಲಸ ನಿರ್ವಹಿಸ್ತೀವಿ, ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲ ಕಟ್ಟ ಕಟ್ಪಾಡಾಗಿ ನಾವು ಅವರ ಆದೇಶಗಳಿಗೆ ಅನುಗುಣವಾಗಿ ನಾವು ನಡ್ಕೊಳ್ತಕ್ಕಂಥದ್ದು.
ಸಚಿವರು ರಾಜೀನಾಮೆ ಕೊಡೋಕೆ ತಯಾರಾಗ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡರು, ಕೆ ಎಚ್ ಮುನಿಯಪ್ಪ ಅವರು, ಜಮೀರ್ ಅಹ್ಮದ್ ಅವರು ಹೈಕಮಾಂಡ್ ಹೇಳಿದ್ರೆ ರಾಜೀನಾಮೆ ಕೊಡೋಕೆ ಸಿದ್ಧ ಇದ್ದೀವಿ ನಾವು ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಇವತ್ತು ಹೈಕಮಾಂಡು ನನಗೆ ಸೂಚನೆ ಕೊಟ್ಟರು ನಾನು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೇನೆ.
ಅಂದರೆ ಹೊಸಬ್ರಿಗೆ ಅವಕಾಶ
ಪಕ್ಷದ ಪಕ್ಷದ ತೀರ್ಮಾನದ ವಿರುದ್ಧವಾಗಿ ನಾವು ಯಾರು ನಡ್ಕೊಳ್ತಕ್ಕಂಥದ್ದಲ್ಲ. ಪಕ್ಷ ಇವತ್ತು ನಮಗೆ ಗುರುತಿಸಿ ಅವಕಾಶ ಮಾಡಿಕೊಟ್ಟಿದೆ. ಈಗ ಎರಡೂವರೆ ವರ್ಷ ನಾವು ಪೂರೈಸ್ತಾ ಇದ್ದೀವಿ.
ಹೌದು ಸರ್.
ಮುಂದೆ ಪಕ್ಷ ಆಡಳಿತಾತ್ಮಕ ದೃಷ್ಟಿ ಅಥವಾ ಬೇರೆ ರಾಜಕೀಯ ದೃಷ್ಟಿಗಳಿಗೆ ಪಕ್ಷ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರು.
ಹ್ಞೂ ಅದು ಹೇಳ್ತೀನಿ
ಅದರಿಂದ ಇವತ್ತು ಕೃಷ್ಣ ಬೈರೇಗೌಡರು ಹೇಳಿರ್ಬೋದು, ಬೇರೆ ಇತರೆ ಎಲ್ಲ ಹಿರಿಯ ಮಂತ್ರಿಗಳು ಹೇಳಿರ್ಬೋದು, ಎಲ್ಲರೂ ಇವತ್ತು ಪಕ್ಷದ ಶಿಸ್ತಿನ ಚೌಕಟ್ಟಿಗೆ ಒಳಪಟ್ಟಿರ್ತಕ್ಕಂಥವ್ರಾದ್ರಿಂದ ನಾವೆಲ್ಲರೂ ಅದೇ ಒಂದು ನಿಲುವಿನಲ್ಲೇ ನಾವಿರ್ತಕ್ಕಂಥವ್ರು. ಪಕ್ಷ ಏನು ಆದೇಶ ಮಾಡುತ್ತೆ ಅದರಂತೆ ನಾವೆಲ್ಲ ನಡ್ಕೊಳ್ತೀವಿ.
ಸರ್. ಈಗ ನಾಯಕತ್ವ ಬದಲಾವಣೆ ಮತ್ತು ರೀಶಫಲ್ ಮಾಡೋದ್ರಿಂದ ಸರ್ಕಾರ ಈಗ ಒಂದು ಗ್ರಾಫಲ್ಲಿ ಹೋಗ್ತಾ ಇದೆ, ಬಟ್ ಅದಕ್ಕೆ ತಿರ್ಗಾ ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು ಒಂದು ಅದು ಚರ್ಚೆ ಆಗ್ತದೆ ಸರ್.
ಸರ್. ಹ್ಞೂ ಹಂಗೆ ಇಟ್ಕೊಳ್ಳಿ, ಪರವಾಗಿಲ್ಲ.
ನೋಡಿ, ಈಗ ಸರ್ಕಾರದ ನಾಯಕತ್ವ ಬದಲಾವಣೆ ಮತ್ತೊಂದು ಮಗದೊಂದು ವಿಚಾರ ನಮ್ಮ ಹಂತದಲ್ಲಿ ಇರ್ತಕ್ಕಂಥ ವಿಚಾರ ಅಲ್ಲ. ಪಕ್ಷದ ವರಿಷ್ಠರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ನಾವು ಸ್ವೀಕರಿಸ್ತಕ್ಕಂಥವ್ರು. ಅದರಿಂದ ಪಕ್ಷದ ಶಿಸ್ತಿಗೆ ಒಳಪಟ್ಟು ನಾವು ಯಾವುದೇ ವಿಚಾರವನ್ನು ನಾವು ಚರ್ಚೆ ಮಾಡುವಂಥದ್ದಾಗಲಿ ಅದು ಯಾವುದೇ ಅಧಿಕಾರ ನಮಗಿಲ್ಲ.